ಮಮ್ಮಿ, ಮಮ್ಮಿ, ಎಷ್ಟು ದಿನ ಅಂತೇಳಿ ಹಿಂಗೆ ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿರಕ್ಕಾಗುತ್ತೆ ಹೇಳಿ? ಹಾ, ನಾನು ಹೋಗಿ ಬ್ಯೂಟಿ ಪಾರ್ಲರ್ ಆದ್ರೂ ಓಪನ್ ಮಾಡ್ತೀನಿ. ಹಾ, ಎಷ್ಟು ಯೋಚನೆ ಮಾಡಿದ್ರು ಇಷ್ಟೇನೆ. ಆ ಪೊಲೀಸ್ನವರು ಏನು ಕಂಡಿಡಿದ್ರೋ ಬಿಟ್ರೋ ಒಂದು ಗೊತ್ತಿಲ್ಲ. ಏನು ಅಂತ ಹೇಳಿ ಒಂದು ಫೋನು ಮಾಡಿಲ್ಲ. ಅಯ್ಯೋ, ನಿಮ್ಮ ಮಮ್ಮಿ ಮನೆ ಹಾಳಾಗೋಯ್ತು ಅಲ್ವೇ? ನಾನು ಅವತ್ತು ಹೇಳ್ದೆ ತಾನೇ, ಅವತ್ತು ಅವನು ಆಂಟಿ ಅಂಕಲ್ ಅಂತ ಮಾತಾಡ್ತಾ ಇದ್ದ ಅಂತ. ನೀನ್ ನನ್ನ ಮಾತೇ ನಂಬಲಿಲ್ಲ ಅವತ್ತು. ಅವತ್ತೇನೆ ಅವನ ಬಂಡವಾಳ ಎಲ್ಲ ಕಂಡಿಡ್ದಿದ್ರೆ, ಹಾ, ನಾವೇನೆ ಹಿಡ್ಕೊಂಡು ಹೋಗಿ ಅವನ ಪೊಲೀಸ್ನವ್ರಿಗೆ ಕೊಟ್ಟು ನಮ್ಮ ಒಡವೆ ದುಡ್ಡು ಎಲ್ಲ ನಾವು ವಸೂಲಿ ಮಾಡ್ಬೋದಾಗಿತ್ತ. ನೀನ್ ನನ್ನ ಮಾತು ನಂಬಲಿಲ್ಲ. ಹ್ಮ್, ನೋಡೀಗ ಎಂತ ಕೆಲಸ ಆಯ್ತು. ನನಗವಾಗ ಅನುಮಾನ ಬರ್ಲಿಲ್ಲ ಕಣಮ್ಮ. ಅವರು ನೀನು ಹೇಳ್ದಾಗ ನೀನೆಲ್ಲ ಸುಮ್ಮನೆ ಏನೋ ಭ್ರಮೆಲಿ ಆ ಎಮ್ಮರ್ ಏನೋ ಲಸ್ಮಕರಿ ಅಂತ ಹೇಳ್ಕೊಟ್ಟಾರೆ ಹೇಳಿದ್ರು ಅಂತೇಳಿ ನೀನು ಈ ಥರ ಮಾತಾಡ್ತಾ ಇದ್ಯಾ ಅಂತ ಅನ್ಕೊಂಡೆ ಅಷ್ಟೇನೆ. ನನ್ಗೆ ಅನುಮಾನ ಬರ್ಲಿಲ್ಲ ಅವಾಗ. ಈಗ ಏನ್ ಮಾಡೋದು ಬಿಡು, ಏನ್ ಮಾಡೋದು ಬಿಡು ಅಂತಂದ್ರೆ ಎಲ್ಲ ಹೋಯ್ತಲ್ಲ. ಹಾ, ಅಯ್ಯೋ, ಏನೇನೋ ಆಸೆ ಇಟ್ಕೊಂಡಿದ್ವಿ, ಆದ್ರೆ ಈ ತರ ಮೋಸ ಮಾಡ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ ಕಣೆ. ಅತ್ತೆ ಅತ್ತೆ, ನಾಳೆಗೆ ಇಡ್ಲಿ ಮಾಡೋಣ. ಇಡ್ಲಿಗೆ ಅಕ್ಕಿ ನೆನಾಕ್ಲಾ ಇವತ್ತು? ಯಾಕಾದ್ರೂ ಮಾಡ್ಕೊಂಡು ಹಾಳಾಗೋಗು. ಅಕ್ಕಿನ ನೆನಕ್ಕೆ, ರಾಗಿನಾದ್ರೂ ನೆನಕ್ಕೆ. ಇಲ್ಲಿ ಯಾಕೆ ಬಂದಿದ್ಯಾ? ನಮ್ ಸಂಕಟ ನನ್ಗೆ, ಇವಳಿಗೆ ನಾಳೆಗೆ ಏನ್ ಮಾಡೋಣ ಎಂಬ ಚಿಂತೆ. ಹಾ, ಅಯ್ಯೋ ಅತ್ತೆ, ಇಡ್ಲಿ ಅಂದ್ರೆ ನಿಮ್ಗೆ ಇಷ್ಟ ಅಲ್ವಾ? ನನಗೂ ಇಷ್ಟ. ಅದಕ್ಕೆ ನಾಳೆಗೆ ಇಡ್ಲಿ ಮಾಡೋಣ ಅಂತನ. ಇಡ್ಲಿ ಮಾಡಿ ಸ್ವಲ್ಪ ಹಿಟ್ಟೇನ ಮಿಕ್ಕಿದ್ರೆ ನಾಡ್ದು ದೋಸೆ ಮಾಡಕ್ಕಾಗುತ್ತೆ. ಹಾ, ಚೆನ್ನಾಗಿರುತ್ತೆ. ಅಕ್ಕಿ ಎಷ್ಟು ಸೇರ್ ನೆನಕ್ಲಿ? ಹಾ, ಅಕ್ಕಿ ಎಷ್ಟು ಸೇರ್ ನೆನಕ್ಲಿ? ಹೋಗು, ಚೀಲದಾಗಿದಾವಲ್ಲ ಚೀಲವೆಲ್ಲನ ಸುರ್ದು ನೆನಕ ಹೋಗಿ. ಹಾ, ದಿನ ಕುಕ್ಕೊಂಡು ಇಡ್ಲಿನೇ ತಿಂಬಿವಂತೆ. ಇಡ್ಲಿ ಇಷ್ಟ ಅಂದ್ರೆ ಏನಂತೆ. ಹಾ, ಮುಚ್ಕೊಂಡು ಹೋಗಿ. ನನ್ ಸಂಕಟ ನನಗೆ. ಅಕ್ಕಿ ನೆನಕನ, ಉದ್ದಿನ ಬೇಳೆ ನೆನಕನ, ಇಡ್ಲಿ ಮಾಡೋಣ ದೋಸೆ ಮಾಡೋಣ ಅಂತೇಳಿ ತಲೆ ತಿನ್ಬೇಡ ನನಗೆ, ಸುಮ್ಮನೆ ಹೋಗು. ಅಯ್ಯೋ, ಯಾಕತ್ತೆ ಸಿಟ್ ಮಾಡ್ಕೊಂತೀರಾ? ಹಾ, ಅವ್ರೆಲ್ಲೂ ಹೋಗಿಲ್ಲ, ಮುಂಬೈಗೆ ಎಲ್ಲ ಹೋಗವ್ರೆ. ಎಲ್ಲೋ ಏನಾದ್ರೂ ಪ್ರಾಬ್ಲಮ್ ಆಗಿ ಫೋನ್ ಹೋಗ್ತಾ ಇಲ್ಲ ಅನ್ಸುತ್ತೆ. ಬರ್ತಾರೆ ಬಿಡ್ರಿ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಾ? ಹಾ, ಅವ್ರನ್ನ ನೋಡ್ತಿದ್ರೆ ತುಂಬಾ ಒಳ್ಳೆಯವ್ರ ತರ ಕಾಣೋರು ಜಾನಿ. ಹಾ, ಏಯ್ ಹರಿ, ಹೋಗಿ ಮುಚ್ಕೊಂಡು ನಮ್ಮ ಹೊಟ್ಟೆ ಉರ್ಸ್ಬೇಡ, ಹೋಗು. ಹಾ ಅಮ್ಮ, ನಾನಿಲ್ಲೇ ಹೋಗಿ ಬರ್ತೀನಿ. ಅಯ್ಯೋ, ಯಾಕೆ ಮಾಯ ಆ ಥರ ಬೇಜಾರ್ ಮಾಡ್ಕೊಂಡಿದ್ಯಾ? ಏನು ಆಗಲ್ಲ ಬಿಡು. ಹಾ, ಎಲ್ಲ ಒಳ್ಳೇದಾಗುತ್ತೆ. ನಾನು ಹೋಗಿ ಒಂದ್ ಸೇರ ಅಕ್ಕಿ ನೆನಾಕ್ತೀನಿ. ನಾಳೆಗೆ ಇಡ್ಲಿ ಮಾಡಕ್ಕಾಗುತ್ತೆ. ಇಡ್ಲಿ, ಚಟ್ನಿ, ಸಾಂಬಾರ್ ಎಲ್ಲ ಮಾಡೋಣ. ಹಾ, ಅಯ್ಯೋ ಅಯ್ಯೋ ಅಯ್ಯೋ, ಇವಳು ನಮ್ಮನ್ನ ಆಡ್ಕೊಂಡಾಗಂಗಾಯ್ತಲ್ಲಪ್ಪ. ನಮ್ ಸಂಕಟ ನಂಗಾದ್ರೆ ಇವಳಿಗೆ ನಾಳೆ ಏನ್ ಮಾಡೋಣ ಅನ್ನೋ ಚಿಂತೆ. ಅಯ್ಯೋ ಮಾಯಾ, ಹೋಗಮ್ಮ ನೀನು, ಹೋಗ. ಅದೆಲ್ಲ ಹೋಗ್ಬೇಕು ಅಂದಲ್ಲ, ಹೋಗಿ ಬಾಜಲ್ದು. ಸರಿ ಅಮ್ಮ, ಬರ್ತೀನಿ. ಓ ಮಾಯಾ, ಏನೇ, ಎಲ್ಲಿಗೆ ಹೊರಟೆ? ಎಲ್ಲ ಹೋಗ್ತಾ ಇದ್ದೀನಿ. ಡೈ ಜಾಗ ಬಿಡಿ. ಜಯಮ್ಮ, ಜಯಮ್ಮ, ಏನೇ ಸಮಾಚಾರ? ಯಾಕೆ ತಾಯಿ ಮಗಳು ಇಬ್ರು ಹಿಂಗೆ ಮಕ ಸಪ್ಪು ಮಾಡ್ಕೊಂಡಿದ್ದೀರಾ? ಏನೈತೆ? ಅಮೇರಿಕಕ್ಕೆ ಹೋಗ್ಲಿಲ್ವಾ ನೀವು? ಹಾ?
ಇವಳೊಬ್ಳು ಬಂದ್ಲು, ಹೋಗ್ಲಿಲ್ವಾ ಅಂತಾನ. ಎಲ್ಲ ಗೊತ್ತಿದ್ದು ಗೊತ್ತಿದ್ದನು ಗೊತ್ತಿಲ್ಲ ಮಾತ್ರ ಕೇಳ್ಕೊಂಡ್ ಬಂದವಳೆ. ಈ ರಾಜಿ ನಮ್ಮ ಹೊಟ್ಟೆ ಉರ್ಸಕ್ಕೆ. ಬರೀ ಇಂತೆಲ್ಲ ಒಡೆಯರ್ ಬರದೆ ಆಯ್ತು. ನಮ್ಮ ಊರಿನ ಹೆಂಗಸರು ತಾಟ್ಕಿತ್ತೇರು, ಒಬ್ರು ನ್ಯಾಯದಾರಿಲ್ಲ. ಯಾರ್ದನ ಹಾಳಾದ್ರೆ ಸಾಕು ಹಂಗೇನೆ ಹಾಡ್ಕೊಂಡು ಅಲ್ಕಿಸಿ ಅಂತ ಕಾಯ್ತಿರ್ತಾವ ಹಂಗೇನೆ. ನಾನು ಎಷ್ಟು ಸಹಾಯ ಮಾಡಿದ್ನಿ ಇವಳಿಗೆ, ಇವಳು ಈಗ ನೋಡು ನನ್ನೇ ಆಡ್ಕಿಮಕ್ ಬಂದವಳೆ. ಏನೋ ಅಂದಂಗಾಯ್ತು. ಹಾ ಹಾ, ಏನು ಇಲ್ಲ, ಯಾಕೆ ಬಂದೆ? ಅಯ್ಯೋ, ಅದೇ ಅಮೇರಿಕಕ್ಕೆ ಹೋಗ್ತೀವಿ ಅಂತ ಹೋಗಿದ್ರಲ್ಲ, ವಾಪಸ್ ಬಂದ್ರಂತೆ, ಯಾಕೆ ಅಂತ ಕೇಳೋಣ ಅಂತ ಬಂದಮ್ಮ. ಯಾಕೆ ಹೋಗ್ಲಿಲ್ವೇನೆ? ನಿನ್ನಳಿ ಅದ್ಯಾತ ವೀಸಾ ಪಾಸ್ಪೋರ್ಟ್ ಅಂತ ತರಕ್ ಹೋಗ್ಯವನೆ ಅಂತ ಹೇಳ್ತಾ ಇದ್ರಮ್ಮ ಯಾರನ, ಯಾಕಂತೆ? ಅಲ್ಲ, ಅದು ಅಲ್ದೇನೆ ನೀವೇನೋ ಕಂಪ್ಲೇಂಟ್ ಏನೋ ಕೊಟ್ಟಿದ್ದೀರಂತೆ ನಿನ್ನ ಅಳಿಯನ ಮೇಲೆ, ಯಾಕನ ಏನ್ ಮಾಡಿದ್ನೆ? ವಿಷ ಕೊಡ್ತಾನೆ, ವಿಷ ನಮ್ಮ ಮನ್ಯಾಗ ಐತೆ, ಬೇಕಾ ನಿನ್ಗೊಂದಿಟ್ಟು ಕುಡ್ದು ನಿಗಿರ್ಕೆ ಮೆಂತೆ. ಇದ್ಯಾಕೆ ಜಯಮ್ಮ ಹಿಂಗ್ ಆಡ್ತಾ ಇದ್ಯಾ? ವಿಷ ಕುಡಿಯಕ್ಕಾಗುತ್ತಾ? ಏ, ನನಗೇನೇನು ಯಾಕೆ ಅಂಥದ್ದೇನು ಬಂದೈತಿ ವಿಷ ಕುಡಿ ಅಂತದ್ದು? ಹಾ, ಏನಾಯ್ತು ಅಂತ ಕೇಳೋಣ ಅಂತ ಬಂದಮ್ಮ. ಏನೋ ನಿನ್ನೊಳೆಯ ಮೋಸ ಮಾಡ್ದ ಅಂತನ ಊರು ತುಂಬ ಮಾತಾಡೋರು, ಅದಕ್ಕೆ ನನ್ಗೆ ಪಾಪ ಅಯ್ಯೋ ಅನ್ನಿಸ್ತು. ನೋಡು, ಮಾಯನ್ಗೆ ಈ ಥರ ಆಗ್ಬಾರ್ದಾಗಿತ್ತು ಜಯಮ್ಮ. ಫಾರಿನ್ಗೆ ಹೋಗ್ತೀನಿ ಫಾರಿನ್ಗೆ ಹೋಗ್ತೀನಿ ಅಂತನ ಎಷ್ಟು ಖುಷಿಯಾಗಿದ್ಲು ಅಂತ ನಾನು ಸಮಾಧಾನ ಮಾಡೋಣ ಅಂತ ಬಂದ್ರೆ ನೀನ್ ಯಾಕೆ ಜಯಮ್ಮ ಹಿಂಗ್ ಮಾತಾಡ್ತಾ ಇದ್ಯಾ? ಹಾ, ಬಿಡಮ್ಮ. ಹಾ, ಏನೋ ಏನೋ ಹತ್ರಲ್ಲಾರಲ್ಲ ಗೊತ್ತಿರೋರು ಏನಾನ ಕಷ್ಟ ಸುಖಕ್ಕೆ ಆಗ್ತಾಳೆ ಜಯಮ್ಮ. ಪಾಪ ಅವಳಿಗೆ ಕಷ್ಟ ಬಂದೈತೆ ಅಂತ ನಾನು ಬಂದ್ರೆ ನೀನು ನನ್ನೇನೆ ಯಾಕೆ ಬಂದೆ ಅಂತ ಕೇಳ್ತಾ ಇದೆಯಲ್ಲ ಜಯಮ್ಮ. ಹಾ, ಬಂದಿರಣ್ಣ ಕುಕ್ಕ ಅಂತಾನು ಅಂದಂಗೆ ಒಳ್ಳೆ ಮೈಯೆಲ್ಲ ಅಲ್ಲ ಮಕನೆಲ್ಲ ಉಡ್ರುಗಟ್ಕೊಂಡು ಮಾತಾಡ್ತೀಯ. ಹಾ, ಕುಕ್ಕಳಮ್ಮ ಕುಕ್ಕ, ಅದೇನು ಅಂತ ನಾ ಹೇಳು. ಅಲ್ವೇ, ಪೊಲೀಸ್ ಕಂಪ್ಲೇಂಟ್ ಕೊಡುವಂಥದ್ದು ಏನ್ ಮಾಡಿದ ನಿನ್ನ ಅಳಿಯ? ಹಾ, ಏನ್ ಮೋಸ ಮಾಡ್ದ? ಯಾಕೆ ನಿಮ್ಮ ಫಾರಿನ್ ಕರ್ಕೊಂಡು ಹೋಗ್ಲಿಲ್ವಾ? ರಾಜಮ್ಮ, ನಮಗೆ ಮೋಸ ಆಗೈತೆ. ನನ್ನ ಅಳಿಯ ಯಾವ ಫಾರಿನ್ ಆಗೈದಾನೋ ಏನೋ ಗೊತ್ತಿಲ್ಲ, ಅವ್ನ ಫೋನ್ಗೂ ಸಿಕ್ತಿಲ್ಲ ಏನಿಲ್ಲ ಕಣೆ. ಮೋಸ ಮಾಡ್ಯವನೇ ಅವನು. ನಮ್ಮ ಒಡವೆ ಬೇರೆ ಅವನ ಹತ್ರನೇ ಕೊಟ್ಟಿದ್ವಿ, ಸೇಫ್ಟಿಯಾಗಿ ಇಕ್ಕಂತೀನಿ ಅಂತ ಇಸ್ಕೊಂಡಿದ್ದ. ಆದ್ರೆ ಆ ಮನೆಗೆ ಹೋಗಿದ್ವಲ್ಲ ನಾವು, ಆ ದೊಡ್ಡ ಬಂಗ್ಲೆ, ಅದೂನು ಅವಂದಲ್ವಂತೆ, ಯಾವ್ದೋ ಗೆಸ್ಟ್ ಹೌಸ್ ಅಂತೆ ಅದು. ಅದಕ್ಕೆ ಫೋನು ತೆಗಿತಾ ಇಲ್ಲ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ವಿ, ಆದ್ರೆ ಪೊಲೀಸ್ನವ್ರು ಅದೇನ್ ಕಿತ್ತ ದಬ್ಬಾಗ್ತಾ ಇದಾರೋ ಏನ್ ಕತ್ಯ, ಇನ್ನು ಹುಡುಕ್ತಾ ಇದಾರಂತೆ. ಹೌದಾ? ಅಯ್ಯೋ ಪಾಪ, ನಿನ್ಗೆ ಈ ತರ ಆಗ್ಬಾರ್ದಾಗಿತ್ತು ಕಣೆ. ನಿನ್ಗೊಂಥರ ನೋವು, ನಮ್ಗೊಂಥರ ನೋವು. ನಿನ್ಗೇನಮ್ಮ ನೋವು? ನಿನ್ಗೇನ್ ನೋವು ಹೇಳು? ಇನ್ನೇನು ಬಂದು ಮನೆ ಸೇರ್ಕೊಂಡಿದ್ಯಲ್ಲ, ಬಾಡಿಗೆ ಕಟ್ಟಂಗಿಲ್ಲ ಏನೂ ಇಲ್ಲ. ಆ ಸಿದ್ಧ ಹೆಂಗ ಹೊಸಕಾದು ಹಾಲ್ ಕರ್ದು ಹಾಕೊಂಡು ಸಂಪಾದನೆ ಮಾಡ್ತಂದ್ ಹಾಕ್ತಾನೆ, ಅವಳ ನಂದಿನಿ ಮಾಡಾಕ್ತಾಳೆ, ನೀನ್ ತಿನ್ ಕುಕ್ಕಂತೀಯ. ನಿನ್ಗೇನ್ ಬಂದೈತೆ ಅಂತದ್ದು? ಹಾ, ಬಿಡು. ಅಯ್ಯೋ, ಏನು ಬಂದಿಲ್ಲ ಉಂಬಕ್ ತಿಂಬಕ್ಕೆ. ಆದ್ರೆ ನಿನ್ ಸೊಸೆ, ನನ್ ಸೊಸೆ ನಂದಿನಿ, ಅವಳು ಏನ್ ಮಾಡವಳೆ ಗೊತ್ತಾ? ಏನ್ ಮಾಡವಳೆ? ಚಲಿ ಟೌನ್ನಾಗೆ ಸೈಟ್ ತಗೊಂಡ್ ಬಂದವಳೆ ಕಣಿ. 11 ಲಕ್ಷನ 12 ಲಕ್ಷನೋ ಏನೋ ಅಂತೆ, ಎಲ್ಲ ಮಾಡಿಸ್ಕೊಂಬದೆಲ್ಲ ಸೇರಿ 12 ಲಕ್ಷದ ಮೇಲಾಗುತ್ತೆ ಅಂತನ ಮಾತಾಡ್ತಿದ್ರು ಮನೆಯಾಗೆ. ನೋಡ್ದ, ಹಾಲ್ ಕರ್ದೇನೇನೆ ಬಡ್ಡಿ ಕೊಟ್ಕೊಂಡು ಅದ್ಯಾತ ಯಾತೇತ ಬ್ಯಾಂಕ್ನಾಗ ಹಾಕೊಂಡು ದುಡ್ಡ ಹೊಂದಿಸ್ಕೊಂಡು ಇವಾಗ ಅವ್ರ ಅಣ್ಣ ಬೇರೆನೆ ಏನೋ ಸಾಲ ಬಂದಿದ್ ಕೊಡ್ತಾನಂತೆ. ಸೈಟ್ ತಗೊಂಡವಳು ಕಣಿ ನಿನ್ ಸೊಸೆ.
ಆ ಸೈಟ್ ತಗೊಂಡವಳ? ಅಯ್ಯೋ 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 ಅಯ್ಯೋ, ಅಷ್ಟು ಲಕ್ಷ ದುಡ್ಡು ಅವಳ ಹತ್ರ ಹೆಂಗೆ ಬಂತು? ಅಲ್ಲ, ಹಸಿನಾಗೇನೆ ಅಷ್ಟೊಂದು ದುಡ್ಡು ದುಡ್ದು ಬಿಟ್ಲಾ? ಅಥವಾ ಏನಾದ್ರೂ ನಮ್ಮ ಅಣ್ಣ ಕೊಡ್ಸಿದ್ನಾ? ಹಾ, ಅಯ್ಯೋ, ನಿಮ್ಮ ಅಣ್ಣ ಎಲ್ಲಿ ಕೊಡಿಸ್ತೈತೆ ಬಿಡೆ. ನಿಮ್ಮ ಅಣ್ಣ 1 ರೂಪಾಯಿನೂ ಕೊಟ್ಟಿಲ್ಲ. ಏನೋ ಚಂದ್ರು ಏನೋ ಅವನೊಂದು 1 ಲಕ್ಷನ ಒಂದು 2 ಲಕ್ಷನ ಕೊಟ್ಟಿರ್ಬೇಕೇನೋ, ಏನೋ ಸಾಲ ಬಂದಿತ್ತಂತೆ, ಅದಕ್ಕೆ ನಾನೇ ಕೊಡ್ತೀನಿ ಅಂತ ಹೇಳವನಂತೆ ನಿಮ್ಮ ಅಣ್ಣನ ಮಗ. ನೋಡ್ದ? ಅಯ್ಯೋ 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 ಅಯ್ಯೋ, ಅವಳಿಗೆ ಬಂಪರ್ ಲಾಟ್ರಿ ಹೊಡೆದೈತೆ, ನಮಗೆ ಇದ್ದಿದ್ದು ಕಿತ್ಕೊಂಡು ಹೋಗೈತಲ್ಲೇ ರಾಜಮ್ಮ. ಏನೇ ಇದು? ಆ ಮನೆಯಾಳ್ ನಂದಿನಿ ಅದು ಎಂತ ಬಾಯೋ ಏನ್ ಕತ್ತಿ ಅವಳದು. ಹಾ, ಮೊದ್ಲೇ ಶನಿ ಬಾಯಿ ಆಗ್ತಾಳೆ. ಹಾ, ಏನು ಎತ್ತ ಅಂತ ವಿಚಾರಿಸ್ರಿ ಅತ್ತೆ, ಹಂಗೆ ಹಿಂಗೆ ಅಂತ ಹೇಳಿದ್ಲು. ಅವಳು ಹೇಳ್ದಂಗೇನೆ, ಅವಳು ಅನುಮಾನ ಪಟ್ಟಂಗೇನೆ ನಿಜ ಆಯ್ತಲ್ಲೇ. ಅಲಸ್ಮಕ್ಕಾಯಿ ನಂದಿನಿ ಇಬ್ರು ಮನೆಯಾಳಿರು ಕಣ್ರಿ. ಹಾ, ಹೋಗ್ಲಿ ಬಿಡು, ಇನ್ನೇನ್ ಮಾಡ್ತೀಯ? ಆ ಸೈಟ್ನ ನಮ್ಮ ಮನು ಹೆಸ್ರಿ ಮಾಡ್ಸು ಅಂತಂದ್ರೆ ಮಾಡ್ಸಲ್ಲ ಅಂತ ಹೇಳ್ತಾಳೆ. ಅವಳ ಹೆಸ್ರಿ ಮಾಡಿಸ್ಕೊಂತಾಳಂತೆ ನೋಡ್ದ ಗಂಡು ಬೀರಿ. ಹಾ, ಆ ಪೆದ್ನ ಹೆಸ್ರಿಗೆ ಮಾಡಿಸ್ತೀನಿ ಅಂತ ಅಂತಂದ್ಲು ಮೊದ್ಲು. ಆಮೇಲೆ ಹುಡುಗನ ಹೆಸ್ರಿ ಬೇಡ, ಅಲ್ಲ ಹುಡುಗಿ ಹೆಸ್ರಿ ಬೇಡ, ಹುಡುಗನ ಹೆಸ್ರಿ ಮಾಡ್ಸು ಅಂತಂದ್ರೆ, ಆ ನಮ್ ಗಂಡನ ಹೆಸ್ರಿಗೆ ಅವಳಿಗೆ ಗೊತ್ತಾಗ್ದಿರೋ ಹೊಟ್ಟೆ ಹೊತ್ತು ನಾನೇ ನನ್ನ ಹೆಸ್ರಿಗೆ ಮಾಡಿಸ್ಕೊಂತೀನಿ, ನಿಮ್ಮ ಹೆಸ್ರಿಗೆ ಯಾಕೆ ಮಾಡಿಸ್ಬೇಕು, ನಾವು ದುಡ್ದಿರೋ ದುಡ್ಡು ಅಂತಾಳೆ. ಹಾ, ನಮ್ದೇನ್ ದುಡ್ಡಿಲ್ವೇನೋ, ನಾವೇನ್ ದುಡ್ದಿಲ್ವೇನೋ ಆ ಮನೆಗೆ ಅಂತಾನ. ಹಾ, ಅಯ್ಯೋ ಬಿಡತ್ತ, ಏನ್ ಹೇಳ್ತೀಯ, ನನ್ ಸಂಕಟನೇ ನನ್ಗೆ ಆಗೈತೆ. ನೀನ್ ಅವಳ್ದು ಏನ್ ಸಿರಿ ಹೇಳ್ತೀಯ, ನನಗೊಂದು ಹೊಟ್ಟೆಗೆ ಬೆಂಕಿ ಬಿದ್ದಂಗೆ ಆಗುತ್ತೆ ಇಂಥ ವಿಷಯಗಳನ್ನೆಲ್ಲ ಕೇಳಿದ್ರೆ. ಹೋಗು, ನಾನು ಅದಕ್ಕೇನೆ ಊರಾಗೆ ಎಲ್ಲೂ ಓಡಾಡಕ್ಕೆ ಹೋಗಿಲ್ಲ. ಹಾ, ಅವಳ ಕಣ್ಣಿಗೆ ಬಿದ್ರೆ ಆ ನಂದಿನಿ ಅದು ಹೆಂಗೆ ಆಡ್ಕೊಂತಾಳೋ ಏನೋ. ಅದಕ್ಕೆ ಮೊನ್ನೆ ದಿವಸ ಅಲ್ಲೆಲ್ಲ ಹೋಗಿ ಬರೋಳು ಡೈರಿ ಕಡೆಗೆ, ನಾನು ಅವಳು ನೋಡಿ ಮಾರೇಲ್ ಬಚ್ಚಿಕಬಿಟ್ಟೆ. ಹಾ, ಅವಳು ನೋಡಿ ಇನ್ನ ಅಲ್ಲಿ ಕಿಸ್ಕೊಂಡು ಆಡ್ಕೊಂತಾಳೆ ಅಂತಾನ. ಹೋಗ್ಲಿ ಬಿಡೆ ಜಯಮ್ಮ, ಸಮಾಧಾನ ಮಾಡ್ಕೋ. ಹಾ, ಈಗ ನೀವೇ ಹೋಗಿ ಅಲ್ಲೆಲ್ಲ ನಮ್ಮ ಬಾಂಬಿಗೆ ಎಲ್ಗಾನ ಹೋಗಿ ವಿಚಾರಿಸ್ರಿ, ಏನು ಎತ್ತ ಅಂತಾನ. ಯಾರನ್ನ ಕೇಳ್ಬೇಕಮ್ಮ, ಬರೀ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಸುಮ್ಮನೆ ಆದ್ರೆ ಪೊಲೀಸ್ನವರು ತಲೆ ಕೆಡಿಸ್ಕೊಂಬಲ್ಲ. ಅವರು ದುಡ್ಡು ನೋಡ್ತಾರೆ, ದುಡ್ಡ. ಹಾ, ಒಂದಿಟ್ಟು ದುಡ್ಡು ಕೊಟ್ರೆ ಅವರು ಕೆಲಸ ಮಾಡೋದು, ಸುಮ್ಮನೆ ಅವ್ರೇನ್ ಕೆಲಸ ಮಾಡಲ್ಲ. ಏನ್ ದುಡ್ಡು ಏನ್ ಕತ್ತಿಯೋ ಬಿಡಮ್ಮ, ಆಗಿದ್ದಾಗೋಯ್ತು, ಎಲ್ಲಾದ್ರೂ ಅಂತಾಗೆ ಸಿಕ್ಕೇ ಸಿಗ್ತಾನೆ. ಹಾ ಅತ್ತೆ, ಅತ್ತೆ ನೀವೇನತ್ತೆ ಇಲ್ಲಿ? ಬಂದೇ ಬಿಟ್ಲು ಮನೆಯಕ್ಕೇನೆ, ಏನ್ ಹೇಳ್ತಾಳೋ ಏನೋ ತರಿದ್ದಾಳು. ನೀನೇನೆ ನಂದಿನಿ ಇಲ್ಲಿ ಯಾಕೆ ಜಯಮ್ಮನ ಮನೆಗೆ ಬಂದಿದ್ಯಾ? ಅಯ್ಯೋ ಅತ್ತೆ, ಇದು ನನ್ನ ಸೋದರತ್ತೆನ ಜಯತ್ತೆ, ಅದಕ್ಕೆ ಅತ್ತೆನ ನಮ್ಮ ಅಪ್ಪ ಕರಿತೈತೆ, ಕರ್ಕೊಂಡು ಹೋಗೋಣ ಅಂತ ಬಂದೆ. ಅತ್ತೆ ಭಾರತೆ ಹೋಗೋಣ, ನಮ್ಮ ಅಪ್ಪ ಯಾಕೆ ಕರಿತೈತೆ, ನಮ್ಮ ಅಪ್ಪಯ್ಯನೂ ಅಮ್ಮಯ್ಯನೂ ಬರ್ಬೇಕಂತೆ, ಹಂಗೆ ಕರ್ಕೊಂಬರಮ್ಮ ಜಯಮ್ಮನು ಅಂತ ಹೇಳಿ ಹೇಳ್ತು ಅಪ್ಪಯ್ಯ, ಬಾ ಹೋಗೋಣ. ಯಾಕೆ, ಏನ್ ಕಾರಣ? ಅಯ್ಯೋ ಕಾರಣ ಎಲ್ಲ ನನಗೆ ಗೊತ್ತಿಲ್ಲ ಅತ್ತೆ. ಏನೋ ಪಾಪ ನೀವು ಅಮೇರಿಕಕ್ಕೆ ಹೋಗ್ಬೇಕು ಅಂತ ಆಸೆಗಿದ್ರಲ್ವಾ, ಎಲ್ಲ ಈ ತರ ಆಯ್ತು, ನೀನ್ ಬೇಜಾರಾಗಿದ್ಯಾ ಅಂತ ತಿಳ್ಕೊಂಡು ಎಲ್ಲ ಸಮಾಧಾನ ಮಾಡಕ್ ಕರ್ದೇವ್ರೋ ಏನೋ, ಬರ್ಬೇಕಂತೆ ಬಾ ಹೋಗೋಣ. ನಾನು ಎಲ್ಗೂ ಬರಲ್ಲ ಹೋಗು, ನಾನು ಬರಲ್ಲ ಅಂತ ಹೇಳಿ ನಿಮ್ಮ ಅಪ್ಪ ಹೇಳಕ್ ಹೋಗಿ, ನಾನು ಎಲ್ಗೂ ಬರಲ್ಲ. ಅಯ್ಯೋ ಯಾಕ ತಿಂಗಂತೀಯ? ಹಾ, ಆಗಿದ್ದಾಗೋಯ್ತು ಬಾ. ಅಯ್ಯೋ ಏನ್ ಮಾಡಕ್ಕಾಗುತ್ತೆ, ಎಲ್ಲ ನಾವ್ ಅಂದ್ಕೊಂಡಂಗೆ ಆಗುತ್ತಾ? ಯಾವ್ದು ನೆರವೇರಲ್ಲ ನಾವ್ ಅಂದ್ಕೊಂಡಿದ್ದು. ಹಾ, ಅದ್ ಹೆಂಗ್ ಬರುತ್ತಾ ಹಂಗ್ ಹೋಗ್ತಾ ಇರ್ಬೇಕು. ಬಾರತೆ ಬಾ ಹೋಗೋಣ. ಸುಮ್ಮನೆ ಹೋಗ್ತೀಯಾ? ನನಗೆ ಈಗಲೇ ನನಗೆ ಸಂಕಟ ತಡ್ಕೊಂಬಕ್ಕಾಗ್ತಿಲ್ಲ, ನೀನು ಬೇರೆ ಇಲ್ಲಿ ಬಾ ಬಾ ಅಂತನ ಬಲವಂತ ಮಾಡ್ತಾ ಇದೀಯ. ಹೋಗು, ನಾನು ಬರಲ್ಲ. ಆಯ್ತು ಬಿಡಿ, ನಾನೇ ಹೋಗ್ತೀನಿ, ಬರಲ್ಲ ಅಂತೂ ಅಂತ ಅತ್ತೆಗೆ ಅಂತ ಅಪ್ಪಗೆ ಹೇಳ್ತೀನಿ. ಹಾ ಅತ್ತೆ, ನೀವೇನತ್ತೆ ಇಲ್ಲಿ ಬಂದು ಕುತ್ಕೊಂಡಿದ್ರಾ? ಆ ಏನೂ ಇಲ್ಲ, ಜಯಮ್ಮನ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಬಂದಿದ್ದೆ. ಹಾ ಹೋಗ್ ಹೋಗ್ ನೀನು. ಸರಿ ಅತ್ತೆ. ಆ ಬಾಯ್ ಅತ್ತೆ, ಬರ್ತೀನಿ. ಯಾವತ್ತಿಗೆ ಹೇಳಿದ್ಲೋ ಏನ್ ಕತ್ತಿ, ಇಬ್ರು ಅತ್ತೆಯರು ಇಲ್ಲೇ ಕುತ್ಕೊಂಡಿದೀವಿ. ಹ್ಮ್ ಇವಳೊಬ್ಳು ಬಂದಿರೋದು ಅಪ್ಪ ಕರಿತು ಅಂತ ಹೇಳಕ್ಕಲ್ಲ. ಹಾ, ನನ್ನ ಆಡ್ಕೆ ಮಕ್ಕೆ ಇವಳೆ ಅವ್ರ ಅಪ್ಪ ಹೇಳಿರ್ತಾಳೆ, ಮಾಯಿಗೆ ಹಿಂಗಾಯ್ತು ಅತ್ತೆ ಹಿಂಗ ಅಳ್ತಾ ಕುತ್ಕೊಂಡಾಯ್ತು ಏನೋ ಅಂತ ನಾ ಕರ್ಕೊಂಬ ಅಂತ ನಾ ಹೇಳಿರ್ತಾನೆ ನಮ್ಮ ಅಣ್ಣಯ್ಯ. ಹಾ ಇವಳಿಗೆ ಖುಷಿ, ಆ ಕುಡ್ದ ಸಂತೋಷ ಆಗಿರುತ್ತೆ ಇವಳಿಗೆ ಹಿಂಗಾಗಿರತ್ತೆ. ಹಾ ಹೋಗ್ಲಿ ಬಿಡು, ಸಮಾಧಾನ ಮಾಡ್ಕೊ. ಏನ್ ಸಮಾಧಾನ ಮಾಡ್ಕೊಳ್ಳೋದು ಏನು? ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.